ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಈ ಕವನವನ್ನು ಬರೆದಿರುವುದು ನನಗೆ ತುಂಬ ಖುಷಿಕರ ಸಂಗತಿಯಾಗಿದೆ. ಕವನದ ಹೆಸರು ತಂಬೆಲರು. ತಂಬೆಲರು ಎಂದರೆ ತಂಪಾದ ಗಾಳಿ ಎಂದರ್ಥ. ಈ ತಂಪಾದ ಗಾಳಿ ಹೇಗೆ ನಮ್ಮನ್ನು ಅನುಭವದ ಕಡೆ ತೆಗೆದುಕೊಂಡು ಹೋಗುತ್ತದೆ ಎಂದು ನೋಡೋಣ. ತಂಬೆಲರು. ಗಾಳಿ ನಮ್ಮ ಜೀವಕ್ಕೆ ತುಂಬ ಮುಖ್ಯ, ಹಾಗೆ ಜೀವನಕ್ಕೂ ಕೂಡ ತುಂಬ ಪ್ರಮುಖ. ತಂಪಾದ ಗಾಳಿಯ ಅನುಭವ ಅದ್ಭುತ, ತಂಪಾದ ಗಾಳಿಯ ಅನುಭವ ಅದ್ಭುತ. ಆ ತಂಗಾಳಿಯ ಅನುಭವ ನಾವಿರುವ ತನಕ ಶಾಶ್ವತ. ಹಚ್ಚ ಹಸುರಿನಿಂದ ಮರಗಳು ಕೂಡಿದ್ದು, ಆ ಗಾಳಿಯೊಂದಿಗೆ ಖುಷಿಯಿಂದ ನಮ್ಮ ಸಮಯವನ್ನು ಕಳೆದಿದ್ದು, ಆ ಸುಮಧುರ ಕ್ಷಣವನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವೇ? ಆ ಸುಮಧುರ ಕ್ಷಣವನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವೇ? ಆ ಪ್ರಕೃತಿಯ ಅನುಭವದ ರುಚಿಯೇ ಬೇರೆ ಅಲ್ಲವೇ? ಗಾಳಿ ಎಂಬುದು ಎರಡಕ್ಷರದ ಪದ, ಸರಿಯಾಗಿ ತಿಳಿದಿಲ್ಲ ಅದರ ಮಹತ್ವ. ತಿಳಿದು ಬಾಳಬೇಕು ಅದರ ಮಹತ್ವ, ತಿಳಿದು ಬಾಳಬೇಕು ಅದರ ಮಹತ್ವ. ಅಷ್ಟೆಂದರೆ ನಮ್ಮ ಜೀವನಕ್ಕೊಂದು ಅಸ್ತಿತ್ವ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಹಾಗೆ ನನ್ನ ಕವನದ Kaaranji kavana studio ಎಂಬುದರ ವೆಬ್ಸೈಟ್ ಕೂಡ ನಿಮಗೆ ಲಭ್ಯವಿದೆ.